ಅಜ್ಜಿ, ನನ್ನ ಹತ್ರ ಮಾತಾಡಕ್ ಬರ್ಬೇಡ ನೀನು. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ.
ನಾನು ಮರ್ಯಾದೆ ಕೊಡ್ತಾ ಇದ್ದೀನಿ, ನಾನೆಲ್ಲಿ ಮರ್ಯಾದೆ ತೆಗಿತಾ ಇದ್ದೀನಿ ರಂಗನಾಥ್ ಭಾರದ್ವಾಜ್? ಅವಾಚ್ಯ ಶಬ್ದಗಳನ್ನ ಬಳಸ್ತಾ ಇರೋದು ಯಾರು? ಅವಾಚ್ಯ ಶಬ್ದಗಳನ್ನ ಬಳಸ್ತಾ ಇರೋದು ಯಾರು ರಂಗನಾಥ್ ಭಾರದ್ವಾಜ್?
ನೋವು ಹಾಕಿರಂತೀಯ ನೀನು.
ಇನ್ನೇನು ನಿಮ್ಮ ಸ್ವಭಾವ, ನಿಮ್ಮ ಕತ್ತಲೆ ಆದ ತಕ್ಷಣ ನಿಮಗೆ ಸಿಟ್ಟು ಬರ್ತದ
ನಾಗೇಂದ್ರಾಚಾರ್ಯ, ಗಾಂಚಲಿಗೆ ಬಿಟ್ಬಿಡ್ಬೇಕು ಪತ್ರಕರ್ತರ ಹತ್ರ.
ರೀ? ಅಯ್ಯೋ, ನೀವು ಏನ್ ಮಾಡ್ತೀರಿ? ಅಯ್ಯೋ, ಏನ್ ನೋಡಿ, ಒಂದ್ ಮಾತು ಹೇಳ್ತೀನಿ, ನಾವು ಸತ್ಯದ ಮಾರ್ಗದೊಳಗಿದ್ದೇವೆ.
ಏ, ನಾನ್ ನಿಂಗೇನು
ನಾನು ಸತ್ಯದ ಮಾರ್ಗದೊಳಗಿದ್ದಾಗ ನಮಗೆ ಯಾವ ಭಯವೂ ಇಲ್ಲ, ನಮಗೆ ಪ್ರಾಣ ಭಯವೂ ಇಲ್ಲ, ನಮಗೆ ಯಾವ ಭಯವೂ ಇಲ್ಲ. ಏನು ನೋಡಿ, ಏನ್ ಪೇಷನ್ಸ್ ಇಲ್ಲ
ಇಲ್ಲ ನಿನಗೆ ನನ್ನ ಬಗ್ಗೆ ರೆಕಾರ್ಡ್ ಮಾಡ್ಕೊಳ್ಳ ಇದನ್ನು,
ಅಂದ್ರೆ ನೀವೇನು ಅಂದ್ರೆ ನೀವೇನು ಪ್ರಶ್ನಾರ್ಹರಲ್ವಾ? ಸಮಾಜದಲ್ಲಿ ಪ್ರಶ್ನಾರ್ಹರಲ್ವಾ ರಂಗನಾಥ್ ಭಾರದ್ವಾಜ್?
ಮಾಡ್ಕೊಳ್ಳ ಇದನ್ನು.
ಹಾ, ನೀವು ಸಮಾಜದಲ್ಲಿ ಪ್ರಶ್ನಾರ್ಹರಲ್ವಾ ರಂಗನಾಥ್ ಭಾರದ್ವಾಜ್? ನೀವೇನು ಪ್ರಶ್ನಾತೀತರ? ನೀವು ಪ್ರಶ್ನಾತೀತರ?
ಹಾಗಾದ್ರೆ
ನೀವು ನಿಮ್ಮ ಸ್ವಭಾವ, ನಿಮ್ಮ ಏನಿದೆ ಅನ್ನೋದು ಇವತ್ತು ನೀವು ಬಯಲು ಮಾಡಿಬಿಟ್ರಿ ರಂಗನಾಥ್ ಭಾರದ್ವಾಜ್.
ಏನು?
ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಫಸ್ಟ್. ಹೆಂಗ್ ಗೊತ್ತಾ, ನೀವು ಮಾತಾಡುವಂತ ಭರದಲ್ಲಿ PAID MEDIA ಅಂದ್ರೆ please take back your words.
ಮತ್ತೆ ಯಾಕೆ ಹಾಗಾದ್ರೆ ಅವ್ರಿಗೆ ಅರ್ಧ ಗಂಟೆ ಸಮಯ ಕೊಟ್ರೆ ನಮಗೆ ಯಾಕೆ ಕೊಡ್ಲಿಲ್ಲ ಹೇಳಿ ರಂಗನಾಥ್ ಅವರೇ?
Hello ಆಚಾರ್ಯರೇ, ಆಚಾರ್ಯರೇ, ನೀವು ವೇದಾಧ್ಯಯನ ಮಾಡಿರುವಂಥವ್ರು, ಸ್ವಲ್ಪ ಸಿಟ್ಟನ್ನು ಕಡಿಮೆ ಮಾಡ್ಕೊಂಡು ಶಾಂತವಾಗಿ ಮಾತಾಡಿ.
ಹಾ ಹಾ ಹೌದು, ಶಾಂತವಾಗಿ ಮಾತಾಡ್ತೀವಿ.
ಪ್ಲೀಸ್ ಪ್ಲೀಸ್ ಕೇಳಿಸ್ಕೊಳ್ಳಿ ಸರ್, ಪ್ಲೀಸ್ ಕೇಳಿಸ್ಕೊಳ್ಳಿ.
ನಮ್ಮ ಅಲ್ಲಲ್ಲ ರಂಗನಾಥ್, ನನ್ನ ಮಾತು ಒಂಚೂರು ಕೇಳಿ, ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ ರಂಗನಾಥ್.
ನೀವು ಕೇಳಿಸ್ಕೊಳ್ಳಿ ಫಸ್ಟು, ಆಚಾರ್ಯರೇ ಫಸ್ಟ್ ಕೇಳಿಸ್ಕೊಳ್ಳಿ.
ನಿಮಗೆ PAID MEDIA ಅಂದ ಮಾತ್ರಕ್ಕೆ ನನಗೆ ಬೇಕಂತಾನೆ ಹೇಳಿದೆ ನಾನು, deliberately I use that word.
ನೋಡಿ ನೋಡಿ, ನೀವು ಕಾರ್ಯಕ್ರಮದ ದಾರಿ ತಪ್ಪಿಸ್ಬೇಡಿ. ಆಚಾರ್ಯರೇ ಆಚಾರ್ಯರೇ ಆಚಾರ್ಯರೇ, ದಯವಿಟ್ಟು ಕಾರ್ಯಕ್ರಮದ ದಾರಿ ತಪ್ಪಿಸ್ಬೇಡಿ.
ನೀವು ಕೇಳಿ, ನನ್ನ ಮಾತು ಕೇಳಿ ರಂಗನಾಥ್, ನನ್ನ ಮಾತು ಕೇಳಿ. ನಿಮಗೆ PAID MEDIA ಅಂದ ಮಾತ್ರಕ್ಕೆ ನಿಮಗೆ ಸಿಟ್ಟು ಬಂತು.
ಪ್ಲೀಸ್ ಅಂಡರ್ಸ್ಟ್ಯಾಂಡ್.
ನಮ್ಮ ವೇದಗಳನ್ನ, ನಮ್ಮ ಪುರಾಣಗಳನ್ನ, ನಮ್ಮ ರಾಮಾಯಣವನ್ನ, ನಮ್ಮ ರಾಮಚಂದ್ರನನ್ನ ವ್ಯಭಿಚಾರಿ ನಾವು ಸಿಟ್ಟು ಬಾರದೆ ಕೂತ್ಕೊಳ್ಬೇಕೇನ್ರಿ?
ನೋಡಿ, ನಿಮ್ ಜೊತೆ ವಾದ ಮಾಡಕ್ ನಂಗೆ ಇಷ್ಟ ಇಲ್ಲ. ವಿಷ್ಣುದಾಸ್ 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 ನಾಗೇಂದ್ರಾಚಾರ್ಯ ಅವರೇ, ನಿಮ್ಮ ಜೊತೆಗೆ ವಾದ ಮಾಡಕ್ ನನಗೆ ಇಷ್ಟ ಇಲ್ಲ ಈ ವಿಚಾರದಲ್ಲಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು first paid media, please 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 ಅರ್ಥ ಮಾಡ್ಕೊಳ್ಳಿ.
ಹಾಗಾದ್ರೆ ಸುಮ್ಮನೆ ಕೂತ್ಕೊಳ್ಳಿ, ನಾನು ಮಾತಾಡ್ತೀನಿ ಭಗವಾನ್ ಹತ್ರ.
ನೀವು PAID MEDIA ಅಂತಂದ್ರೆ ನನಗೆ ಕರೆಕ್ಟಾಗಿ ಕೇಳಿಸ್ತಿಲ್ಲ, ಆಯ್ತಾ? ಯಾವ ಅರ್ಥದಲ್ಲಿ ಹೇಳಿದ್ರಿ ನೀವು?
ಹಾ, ಯಾವ ಅರ್ಥದಲ್ಲಿ ಹೇಳಿದ್ರಿ ಅಂತಂದ್ರೆ ನೋಡಿ, ನೀವು ನಿಮಗೆ ಬೇಕಾದ ಹಿತಾಸಕ್ತಿ, ನಿಮ್ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೇನೆ, ನಿಂತ್ಕೊಳ್ಳಿ. ನಿಮಗೆ ಬೇಕಾದ ಹಿತಾಸಕ್ತಿಯ ವಿಷಯಗಳ ಬಗ್ಗೆ ಮಾತಾಡ್ತೀರಿ. ಈಗ ಭಗವಾನ್ ಅವರ ಕೈಯೊಳಗೆ ಅವರೆಲ್ಲ ಏನ್ ಹಳೆಯದಿಂದ ಹೇಳ್ಕೊಂಡು ಬಂದಿದ್ರು ಅವೆಲ್ಲವನ್ನ ಹೇಳಿಸ್ಲಿಕ್ಕೆ ನಿಮಗೆ ಸಮಯ ಇತ್ತು. ಈಗ ನಾನು ಮಾತಾಡ್ಲಿಕ್ಕೆ ನನಗೆ ಅವರನ್ನ ಕರೆಸಿ ಕೂಡಿಸಿ ನೀವು ಸ್ಟುಡಿಯೋದಲ್ಲಿ ಮಾತಾಡಿಸ್ತೀರಿ, ನಮಗೆ ಫೋನಲ್ಲಿ ಕೊಟ್ಬಿಟ್ಟು ಮಾತಾಡಿ ಅಂತ ಹೇಳ್ತೀರಿ. ನಾನು ಮಾತಾಡ್ಲಿಕ್ಕೆ ತಯಾರಿದ್ದೀನಿ, ನನ್ನ ಎಲ್ಲಾ ಕೆಲಸ ಬಿಟ್ಟು ಇವತ್ತು ಒಂದ್ ನಿಮಿಷ ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಮಾತಾಡಬೇಡಿ ರಂಗನಾಥ್, ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಮಾತಾಡಬೇಡಿ.
ನಾಗೇಂದ್ರಾಚಾರ್ಯ ಅವರೇ, ನಾಗೇಂದ್ರಾಚಾರ್ಯ ಅವರೇ, ಪ್ಲೀಸ್
I will stop my argument. ಒಂದ್ ನಿಮಿಷ ಕೇಳಿ, ಆಯ್ತಾ?
ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಹಲೋ, ನೀವು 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 ಪಂಡಿತರಾದ್ರೆ ನಿಮ್ಮ ಮನೆಗೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಹೌದ್ರಿ, ಪಂಡಿತರವ್ರು ನಮ್ಮ ಮನೆಗೆ ಅಂದ್ರೆ ಭಗವಾನ್ ಅವ್ರ ಮನೆಯಲ್ಲಿ ಇಟ್ಕೊಳ್ಳಿ.
ನಾಗೇಂದ್ರಾಚಾರ್ಯ ಅವರೇ, ನಾಗೇಂದ್ರಾಚಾರ್ಯ ಅವರೇ, ಅರ್ಥ ಮಾಡ್ಕೊಳ್ಳಿ.
ಯಾಕೆ ರಾಮದೇವರ ಬಗ್ಗೆ ಮಾತಾಡ್ಬೇಕು? ಯಾಕೆ ಕೃಷ್ಣನ ಬಗ್ಗೆ ಮಾತಾಡ್ಬೇಕು?
ನಮಗೆ ಯಾರನ್ನು ಎಷ್ಟು ಮಾತಾಡಿಸ್ಬೇಕು, ಯಾರಿಗೆ ಏನು ಪ್ರಯಾರಿಟಿ ಕೊಡ್ಬೇಕು ಅಂತ ನಮಗೆ ಬಿಟ್ಟಂತ ವಿಚಾರ ನಿಮ್ದಲ್ಲ.
ಹಾ, this is ಇದೇ ಮೀಡಿಯಾದ ನೋಡಿ, ಸಮಗ್ರ ಸಾರ್ವಜನಿಕರೇ ಕೇಳಿ, ಇದು ಮೀಡಿಯಾದ ತತ್ವ.
please ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಬುದ್ಧಿಶಕ್ತಿಯ ಕೊರತೆ ಇದು, ನಿಮ್ಮ ಬುದ್ಧಿಶಕ್ತಿಯ ಕೊರತೆ ಇದು.
ಹಾ,
ನಿಮಗೆ ನಿಮ್ಮ ವಿಜೃಂಭಿಸಕ್ಕೆ ನಿಮ್ಮ ಮೀಡಿಯಾಗಳು ಬೇಕು ನಿಮಗೆ.
ನಮಗೆಲ್ಲ ಸ್ವಾಮಿ ಭಗವಾನನ್ನ ವಿಜೃಂಭಿಸಕ್ಕೆ ನಿಮಗೆ ಮೀಡಿಯಾಗಳು ಬೇಕು.
ರೇ, ನಿಮಗೆ ವಿಜೃಂಭಿಸಕ್ಕೆ ಮೀಡಿಯಾಗಳು ಬೇಕು, ನಿಮ್ಗೆ ನಾಚಿಕೆ ಆಗ್ಬೇಕು ನಿಮಗೆ ಫಸ್ಟ್.
ಯಾರಿಗೆ ನಾಚಿಕೆ ಆಗ್ಬೇಕು ನಿಮಗೆ?
ಹೆಂಗ್ರಿ PAID MEDIA ಅಂದ್ರೆ ನೀವು? What nonsense you are talking, what nonsense you are talking.
ರೇ ರಂಗನಾಥ್ ಅವರೇ, ನಿಮಗೆ ಇಷ್ಟು ದಿವಸ ಆಯ್ತದೆ ನಿಮ್ಮ ಹತ್ರ ಈ ಟಿವಿ ಇದೆ, ನೀವು 10 ಟಿವಿಗಳಲ್ಲಿ ಕೆಲಸ ಮಾಡಿದಿರಿ.
How dare you?
ಇವತ್ತು ಒಂದು ದಿವಸ ವೇದ ವಿದ್ವಾಂಸರು ಏನ್ ಹೇಳ್ತಾರೆ ಅಂತ ಒಂದು ಪ್ರೋಗ್ರಾಮ್ ಯಾವ್ದಾದ್ರು ಟಿವಿ ಮಾಡಿದ್ಯೇನ್ರಿ?
Shut up! ಬಾಯಿ ಮುಚ್ಚಿರಿ ಫಸ್ಟ್. ನಿಮಗೆ ಬುದ್ಧಿ ಜ್ಞಾನ ಇದೆಯೇನ್ರಿ ನಿಮಗೆ?
ಯಾವ್ದಾದ್ರು ಟಿವಿ ಮಾಡಿದ್ಯೇನ್ರಿ?
ನಿಮಗೆ ವೇದಿಕೆ ಮಾಡಿಕೊಟ್ರೆ ನಿಮಗೆ ಬುದ್ಧಿ ಜ್ಞಾನ ಇದೆ ನಿಮಗೆ?
ಏನ್ ವೇದಿಕೆ ಮಾಡ್ಕೊಟ್ಟಿದ್ದೀರಿ ನೀವು?
ನಿಮ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿಮಗೆ?
ಫೋನ್ ಅಲ್ರಿ ರೀ ರಂಗನಾಥ್ ಅವರೇ, ಮೊದಲಿಗೆ ಕೇಳಿ ನೀವು ಮಾತನ್ನ ನೋಡಿದ್ರ ನಿಮಗೆ PAID MEDIA ಅಂತ ಮಾತಾಡ್ತೀನಿ, ನಿಮ್ಮ ಟಿವಿ ಬಗ್ಗೆ ಅಂದಾಗ ನಿಮಗೆ ಸಿಟ್ಟು ಬರ್ತದೆ.
ವಿದ್ವಾಂಸರ ನೀವು, ವಿಧ್ವಂಸಕರ ತರ ಮಾತಾಡಬೇಡಿ ನೀವು. ನೀವು ನೀವು ಎದುರುಗಡೆ ಇದ್ದಿದ್ರೆ ಗ್ರಾಚಾರ ಬಿಡಿಸ್ತಾ ಇದ್ದೆ ನಿಮಗೆ.
ವೇದಗಳ ಬಗ್ಗೆ ಉಪನಿಷತ್ತುಗಳ ಬಗ್ಗೆ ಮಾತಾಡಿದ್ರೆ ನಿಮಗೆ ಸಿಟ್ಟು ಬರೋದಿಲ್ವಾ ರಂಗನಾಥ್ ಅವರೇ?
ಏನ್ರಿ ನೀವು? ನೀವು ಮಂತ್ರ ಹೇಳಕ್ ಹೋದ್ರೆ ನಿಮಗೆ ಪೇ ಮಾಡಲ್ವಾ ಅವರು?
ಯಾರು ರೀ?
ಬಾಯಿ ಮುಚ್ಚಿರಿ.
ಎಲ್ಲರೂ ಪುರೋಹಿತರು ಎಲ್ಲರೂ ಅಂತ ಯಾಕ್ರಿ ಅಂತ ಅನ್ಕೊಳ್ತೀರಾ ನೀವು?
PAID MEDIA ಅಂತ, PAID MEDIA, shut up.
ಅದನ್ನ ಯಾರೇ ಮಾಡ್ತಾ ಇದ್ದಾರೆ?
ಯಾವ ಸೀಮೆ ವಿದ್ವಾಂಸರ್ರಿ ನೀವು? ವಿದ್ವಾಂಸರ ಬಗ್ಗೆ ಅಪಾರವಾದ ಅಪಾರವಾದ ಗೌರವ ಇದೆ ನನಗೆ.
ಅಪಾರವಾದ ಗೌರವವಿದ್ರೆ ಹಾಗಾದ್ರೆ ಸೂಕ್ತವೇ.
ಪ್ಲೀಸ್
ಒಂದ್ ನಿಮಿಷ ವಿಷಯಾಂತರ ಮಾತಾಡಬೇಡಿ, ಒಂದ್ ನಿಮಿಷ ನಿಂತ್ಕೊಳ್ಳಿ.
ಮಾತಾಡ್ಬೇಕಾದ್ರೆ ಮೈ ಮೇಲೆ ಅರಿವಿರ್ಬೇಕು.
ನಿಮಗೆ ನಿಮ್ಮದನ್ನ PAID MEDIA ಅಂದ್ರೆ ಸಿಟ್ಟು ಬರೋದಾದ್ರೆ ವೇದಗಳನ್ನ, ಉಪನಿಷತ್ತುಗಳನ್ನ, ಮಹಾಭಾರತವನ್ನ, ಭಗವದ್ಗೀತೆಯನ್ನ ಅಲ್ಲಿ ಹೇಳ್ತಾ ಇದಾರಲ್ಲ ಆ ವ್ಯಕ್ತಿ ಕೂತ್ಕೊಂಡು ಏನ್ರಿ ಅದಕ್ಕೆ ಅರ್ಥ?
ನಿಮ್ ಏನ್ ವೇದಾಧ್ಯಯನ ಓದ್ರಿ ಏನ್ರಿ ಬಂತು? ಮಾತಾಡ್ಬೇಕಾದ್ರೆ ನಿಮಗೆ ಮಾತಾಡ್ಬೇಕಾದ್ರೆ ನಿಮಗೆ ಮೈ ಮೇಲೆ ಅರಿವಿಲ್ಲ ನಿಮಗೆ? ನೀವು ಭಗವಾನ್ ಅಂತಾರೆ ಬಾಯಿ ಮುಚ್ಚಿಸ್ತೀರ ನೀವು?
ನೀವು ಕೊಟ್ಟಿದ್ದೀರೇನ್ರಿ? ಕೊಟ್ಟಿದ್ದೀರೇನ್ರಿ ನೀವು?
ನೀವು ಕೂಗಾಡೋದ್ರಿಂದ ಭಗವಾನ್ ಅಂತಾರೆ ಬಾಯಿ ಮುಚ್ಚಿಸ್ತೀರೇನ್ರಿ?
ಕೂಗೋರೆಲ್ಲ ರೀ, ನಾನು ಓಪನ್ ಚಾಲೆಂಜ್ ಕೊಟ್ಟು ಕೂತಿದ್ದೀನಿ ಆ ಭಗವಾನ್ಗೆ.
ಒಂದು ವೇದಿಕೆ ಮಾಡ್ಕೊಟ್ರೆ ಹೇಳೋ ರೀತಿ ಗೊತ್ತಿಲ್ಲ ನಿಮ್ಗೆ?
ನಾನು ಭಗವದ್ಗೀತೆ ಸುಡ್ತೀನಿ, ಬನ್ರಿ ನಮ್ಮ ಜೊತೆ ವಾದಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದಾರೇನ್ರಿ?
ಕೇಳಿ ಅವ್ರಿಗೆ ಅದನ್ನ.
ಕೇಳ್ತಾ ಇದೀನಲ್ಲ, ಕೊಡ್ಲಿ ಉತ್ತರ. ಓಪನ್ ಚಾಲೆಂಜ್ ನೀವು ಕೊಡ್ರಿ.
ನೀವು ಬರೀ ಪೀಠಿಗೆ ಹಾಕೊಂಡು ನೀವು ಸಮಯ ವೇಸ್ಟ್ ಮಾಡಿದ್ರೆ ನಿಮ್ಗೆ ಅವಕಾಶ ಕೊಡ್ಬೇಕಾ ನಾವು?
ಸರಿ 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 ಸರಿ, ನಿಮ್ ಬಗ್ಗೆ ನಮ್ಮ ಗೌರವ ಇದೆ ರಂಗನಾಥ್ ಅವರೇ, ಕೊಡ್ತೀರಾ ನನಗೆ?
PAID MEDIA ಅಂತ, PAID MEDIA.
ನಾನು ಇವತ್ತು ಬರ್ತೇನೆ, ಇವತ್ತೇ ETV news ನಾನು ಸ್ಟುಡಿಯೋ ಬರ್ತೇನೆ.
ನಿಮ್ಮಂತವರಿಂದ ಬುದ್ಧಿವಾದ ಹೇಳ್ಕೊಳ್ಳೋ ಅಗತ್ಯ ಇಲ್ಲ ನಮಗೆ.
ಭಗವಾನ್ ಅವರ ನನ್ನನ್ನ ಕೂಡಿಸಿ, ನಾನು ಭಗವಾನ್ ಅವರ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಭಗವದ್ಗೀತೆಯ 32, 33 ಶ್ಲೋಕ ನಾನು ಸುಟ್ಟು ಹಾಕ್ತೇನೆ. ಶಕ್ತಿ ಇದೆ ಅವರಿಗೆ, ನಾನು ಸುಟ್ಟು ಹಾಕ್ತೇನೆ,
ನಾಗೇಂದ್ರಾಚಾರ್ಯ ಅವರೇ, ನಾಗೇಂದ್ರಾಚಾರ್ಯ ಅವರೇ, ನಾಗೇಂದ್ರಾಚಾರ್ಯ ಅವರೇ,
ನಾನು ಸುಟ್ಟು ಹಾಕ್ತೇನೆ.
ಆಯ್ತು, ನೀವು ಸುಟ್ಟಾಕುವಂತ ಕೇಳಿಸ್ಕೊಳ್ಳಿ ಫಸ್ಟು.
ಏನ್ರಿ ಏನ್ ನಿಮಗೆ PAID MEDIA ಅಂದಾಗ ನಿಮಗೆ ಸಿಟ್ಟು ಬರ್ತದೆ, ವೇದಗಳ ಬಗ್ಗೆ ಅಂದ್ರೆ ಬರೋದಿಲ್ವೇನ್ರಿ ನಿಮಗೆ?
ಸಿಟ್ಟಲ್ಲ ನಿಮಗೆ, ನೀವೆಲ್ಲಿ ನನ್ನ ಎದುರುಗಡೆ ಇರಬೇಕಾಗಿತ್ತು, ನೀವು ಇತ್ತು ನಿಮಗೆ.
ಏನಿತ್ತು, ಏನ್ ಮಾಡ್ತಾ ಇದ್ರಿ ನೀವು?
ಏನು ಏನ್ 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 PAID MEDIA ಏನ್ರಿ ಅದ್ರ ಅರ್ಥ?
ಏನ್ರಿ ಅಲ್ರಿ, ನಾನು ಹೇಳೋದೆ ನೋಡಿ, ಒಂದು ಮಾತು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ನೀವು.
ನೀವು ಇಡೀ ಇಡೀ ಕಾರ್ಯಕ್ರಮವನ್ನು ಹಾಳು ಮಾಡ್ಬಿಟ್ರಿ ನೀವು.
ಭಗವಾನ್ ಎಷ್ಟು ದಿವಸಗಳ ಕಾಲ ಭಗವಾನ್ ಕರೆದು ಕರೆದು ಮಣೆ ಹಾಕಿ ಕೊಡ್ತಾ ಇದ್ದೀರಾ?
ನೋಡಿ
ಒಬ್ಬ ವೇದ ವಿದ್ವಾಂಸರಿಗೆ ವೇದಿಕೆ ಒದಗಿಸಿಕೊಟ್ಟಿದ್ದೀರೇನ್ರಿ ರಂಗನಾಥ್?
ನಾಗೇಂದ್ರಾಚಾರ್ಯ ಅವರೇ,
ನೀವು ಕೊಟ್ಟಿದ್ದೀರೇನ್ರಿ?
ನಾಗೇಂದ್ರಾಚಾರ್ಯ ಅವರೇ, ಕೇಳಿಸ್ಕೊಡ್ರಿ ಕೇಳಿಸ್ಕೊಡ್ರಿ. ನಿಮ್ದು ಸಾಕು. ನೀವು ಹೆಂಗ್ ಗೊತ್ತಾ, ನೀವು ಉಪನ್ಯಾಸಕ್ಕೆ ಹೋದಾಗ ಹೊಡೀರಿ ಇವನ್ನೆಲ್ಲ.
ಭಗವಾನ್ಗೆ ಏನ್ ಪ್ರಶ್ನೆ ಕೇಳಿದ್ರು ಆಮೇಲೆ ಹೇಳ್ತೀನಿ, ಮತ್ತೆ ಹೇಳ್ತೀನಿ. ಇವಾಗ ಕೊಡ್ಲಿ, 3ರಿಂದ 4 ಮಾಡ್ಲಿಕ್ಕೆ ಬರೋದಿಲ್ಲ ಅಂತಂದ್ರು 3ರಿಂದ 4 ಮಾಡ್ಲಿಕ್ಕೆ ಆಗತ್ತೆ ಅನ್ನೋದು ನಿಮ್ಮ ಮಗನಿಗೆ ಗೊತ್ತಿರ್ತದೆ, ನಿಮ್ಮ ಮಗನಿಗೆ ಗೊತ್ತಿರ್ತದೆ.
ನಾಗೇಂದ್ರಾಚಾರ್ಯ ಅವರೇ, ನೀವು ಉಪನ್ಯಾಸಕ್ಕೆ ಹೋಗಿರ್ತೀರಲ್ಲ
2ನೇ ಕ್ಲಾಸ್ ಓದೋ ಹುಡುಗನಿಗೆ ಅಷ್ಟು ಬುದ್ಧಿ ಇಲ್ಲ ಆ ವ್ಯಕ್ತಿಗೆ, ಅವನನ್ನ ವಿಜೃಂಭಣೆ ಮಾಡ್ತಾ ಇದ್ದೀರಾ ನೀವು.
ಸ್ವಾಮಿ ನಾಗೇಂದ್ರಾಚಾರ್ಯ ಅವರೇ, ನೀವು ಉಪನ್ಯಾಸಕ್ಕೆ ಹೋದಾಗ ಇದನ್ನೆಲ್ಲ ಮಾತಾಡಿ, ದಯವಿಟ್ಟು ಕಾರ್ಯಕ್ರಮನ ಹಾಳು ಮಾಡಬೇಡಿ. ನಿಮಗೆ ವೇದಿಕೆ ಕೊಟ್ಟಂತ ಸಂದರ್ಭದಲ್ಲಿ, ಹಲೋ,
ಕಾರ್ಯಕ್ರಮ ಹಾಳು ಮಾಡ್ಲಿಕ್ಕೆ ನೀವು ಹೇಳಿ.
ನಿಮಗೆ ವೇದಿಕೆ ಮಾಡಿಕೊಟ್ಟಂತ ಅವಕಾಶದಲ್ಲಿ ಹೆಂಗ್ ಮಾತಾಡಬೇಕು ಅನ್ನೋದು ಗೊತ್ತಿರಬೇಕು ನಿಮಗೆ.
ರೀ ಸ್ವಾಮಿ, ಅಲ್ಲ, ನನಗೆ ಯಾಕೆ ಸಿಟ್ಟು ಬಂತು ಗೊತ್ತಾ?
ನೀವು ಮೀಡಿಯಾದ ಬಗ್ಗೆ ಮಾತಾಡೋಕೆ ನಿಮ್ಗೆ ಏನ್ರಿ ಅಧಿಕಾರ ಇದೆ?
ನೀವು ನೋಡಿ, ನೀವೆಷ್ಟು ಬುದ್ಧಿವಂತರು ಅಂದ್ರೆ ನನ್ನನ್ನ ರೊಚ್ಚಿಗೆಬ್ಸಿದ್ರಿ.
ನಿಮಗೆ ಯಾಕ್ರಿ ಸಿಟ್ಟು ಬರಬೇಕು? ನಿಮ್ಗೆ ಯಾಕೆ ಸಿಟ್ಟು ಬರ್ಬೇಕು ನಿಮಗೆ?
ಮಾತಾಡ್ಬೇಕಾದ್ರೆ ನಾಗೇಂದ್ರ ಸರ್ ಅಲ್ರಿ, ನಾಗೇಂದ್ರ ಸರ್ ನಾಗೇಂದ್ರ ಸರ್ ಅಂದ್ರಿ. ಮಾತಾಡ್ಲಿಕ್ಕೆ ಅವಕಾಶನೇ ಕೊಡದೆ ವೇದಿಕೆ ಕೊಡ್ತೀನಿ.
ರೇ ಸ್ವಾಮಿ, ಸ್ವಾಮಿ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಯಾಕ್ರಿ ಸಿಟ್ಟು ಬರಬೇಕು?
ಏನ್ರಿ ಅರ್ಥ ನಿಮ್ದು? ಆಯ್ತು, okay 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 okay, calm down. ಈಗ ಕೊಡಿ, ಭಗವಾನ್ ಅವ್ರ ಜೊತೆ ನಾನು ಮಾತಾಡ್ತೇನೆ, ಕೊಡಿ ಭಗವಾನ್ ಅವರೇ.
ನಿಮ್ಗೆ ಯಾಕ್ರಿ ನಿಮಗೆ ಕೊಡಲ್ಲ ಅವಕಾಶ.
ನೋಡಿ ಭಗವಾನ್ ಅವರೇ, ಸರಿ ಒಂದ್ ನಿಮಿಷ ಭಗವಾನ್ ಅವರೇ, ಸರ್ವೇ ನೋಡಿದ್ರ ನಿಮ್ಮ ಬುದ್ಧಿ ನೀವು ತೋರಿಸ್ಬಿಟ್ರಿ.
ನಾನು ಹೇಳ್ತಾ ಇದ್ದೀನಿ, ನೋ ನೋ ನಾನು ಬೇಕಾಗಿಲ್ಲ, ಬೇಕಾಗಿಲ್ಲ ರೀ. ಕಟ್ ಮಾಡಿ ಅವ್ರ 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 ಕರೆ ಕಟ್ ಮಾಡಿ. ಯೋಗ್ಯತೆ ಇಲ್ಲದವ್ರ ಜೊತೆ ಮಾತಾಡೋದು ಬೇಡ. ನಾವು ಭಗವಾನ್ ಜೊತೆ ಮಾತಾಡೋಣ. ಯಾಕಂದ್ರೆ ಯೋಗ್ಯತೆ ಅರ್ಹತೆಗಳು ಯಾವತ್ತೇನು ಅಂದ್ರೆ ಅಧ್ಯಯನ ಮಾಡುವಂಥದ್ದು ಮುಖ್ಯ ಅಲ್ಲ, ಅದನ್ನ ಎಷ್ಟು ಮಟ್ಟಿಗೆ ಮಂಡಿಸ್ತೀವಿ ಅನ್ನೋದ್ರ ಬಗ್ಗೆ ಅದ್ರ ಯೋಗ್ಯತೆ ಅರ್ಹತೆಗಳಿರುತ್ತೆ. ತಿಕ್ ತಿಕ್ಕಲ್ಲಿ ಕೂಗಾಡುವಂಥದ್ದಲ್ಲ, ಮೀಡಿಯಾಗಳ ಬಗ್ಗೆ ಬಾಯಿ ಬಂದಂಗೆ ಮಾತಾಡುವಂಥದ್ದಲ್ಲ. ಸೊ ಇಂಥವ್ರಿಗೆ ಅವಕಾಶ ಕೊಡಬಾರ್ದು. ಒಂದು, ಇನ್ಮೇಲಿಂದ ಎಂದೂ ಕೂಡ ವಿಷ್ಣುದಾಸ್ ನಾಗೇಂದ್ರಾಚಾರ್ಯ ಅವರಿಗೆ ನಮ್ಮ ಮೀಡಿಯಾದಲ್ಲಿ ಅವಕಾಶ ಇಲ್ಲ. ಸೊ ನಾನು ಇನ್ನಷ್ಟು ಚರ್ಚೆ ಮಾಡ್ತೀನಿ. ಒಂದು ಪುಟ್ಟ ವಿರಾಮ ತಗೊಳ್ತೀನಿ. ವಿರಾಮದ ನಂತರ ಮತ್ತಷ್ಟು ಚರ್ಚೆ.